ಹೋರಾಟ ನಡೆದೇ ನಡೆಯುತ್ತದೆ. ಹೋರಾಟದ ಕಿಚ್ಚು ಹತ್ತೇ ಹತ್ತದೆ.
1992ರಲ್ಲಿ ಮಾನ್ಯ ಶಾಸಕರಾದ ಕಾನಡೆಯವರು ಈ ಅಘನಾಶಿನಿ ಪ್ರಾಜೆಕ್ಟ್ ಬಗ್ಗೆ ಭಾಳ ಹೋರಾಟ ಮಾಡಿ ಹರ್ಷಿಕಟ್ಟದಲ್ಲಿ ತಮ್ಮ ಎದೆಯ ಮೇಲೆ ಕಲ್ಲು ಹಾಕಿ ಆಮೇಲೆ ನನ್ನ ಜನ ಮುಳುಗಿಸಬೇಕು ಅಂತ ಒಂದು ಶಪಥ ಮಾಡಿದರು. ಅದನ್ನು ಮಾಡಿಯೇ ತೋರಿಸಿದ, ಅದನ್ನು ನಿಲ್ಲಿಸಿದ್ದಾರೆ. ಅದೇ ಪ್ರಕಾರ ಈಗಲೂ ಕೂಡ ಅದೇ ನಡುಕ. ಆವಾಗೆಲ್ಲ ನಮಗೆ ಹೆದರಿಕೆ ಆಗಿತ್ತು, ಏನೋ ಕಟ್ಟು ಆಗ್ಬಿಡ್ತದೆ ಅಂತ. ಆದರೆ ಈಗ ಪುನಃ ನಮ್ಮಲ್ಲಿ ನಡುಕ ಹುಟ್ಟಿದೆ, ನಮ್ಮ ಸಿರ್ಸಿ ಸಿದ್ದಾಪುರದ ಪ್ರತಿಯೊಬ್ಬ ಕುಟುಂಬದವರಿಗೂ. ಅದನ್ನು ಈಗ ವಿರೋಧ ಮಾಡಲಿಕ್ಕೆ ನಾವು ವೇದಿಕೆಯನ್ನು ಸಜ್ಜು ಮಾಡ್ತಾ ಇದ್ದೇವೆ. ಯಲ್ಲಾಪುರ, ಸಿರ್ಸಿ, ಸಿದ್ದಾಪುರ, ಕುಮಟಾ ಈ ನಾಲ್ಕು ತಾಲೂಕಿಗೆ ದೊಡ್ಡ ಪ್ರಮಾಣದಲ್ಲಿ ಅಪಾಯ ಆಗುವ ಸಂದರ್ಭ ಇದೆ ಈ ಯೋಜನೆಯಿಂದ. ಅದನ್ನು ನಾವು ಈ ಸಂದರ್ಭದಲ್ಲಿ ವಿರೋಧ ಮಾಡಿ ನಿಲ್ಲಿಸದೇ ಹೋದರೆ ನಾವು ಸರ್ವನಾಶವಾಗುವುದು ನಿಶ್ಚಿತ. ಅದಕ್ಕಾಗಿ ಎಲ್ಲರೂ ಒಕ್ಕೂಟಾಗಿ ಒಗ್ಗಟ್ಟಾಗಿ ಬರಬೇಕು ಅಂತ ನಿಮ್ಮಲ್ಲಿ ಕಳಕಳಿಯ ವಿನಂತಿ.
ಈ ಅಘನಾಶಿನಿ ನದಿ ರಾಮಸಾರ ತಾಣ ಅಂತಕ್ಕಂಥ ಮಾನ್ಯತೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಡೆದಿದೆ. ಆದರೆ ಈ ಕುಮಟಾ ತಾಲೂಕು ಆರ್ಥಿಕತೆ ನಿಂತಿರೋದೇ ಅಘನಾಶಿನಿಯ ಮೇಲೆ. ಲಕ್ಷಾಂತರ ಮೀನುಗಾರರು ಬದುಕನ್ನು ಕಟ್ಕೊಂಡಿದ್ದಾರೆ. ಈ ಕುಮಟಾ ತಾಲೂಕಿನ ಜನರು ಸಹ ಇದು ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ ನೀವು ಈ ಅಘನಾಶಿನಿಯ ಯೋಜನೆಯಲ್ಲಿ ಬಲಿಪಶುಗಳಾಗ್ತಾರೆ. ಅದೇ ರೀತಿಯಾಗಿ ಸಿದ್ದಾಪುರ ತಾಲೂಕು ಇರ್ಬೋದು, ಸಿರ್ಸಿ ಇರ್ಬೋದು, ಯಲ್ಲಾಪುರ ಇರ್ಬೋದು, ಎಲ್ಲ ತಾಲೂಕಿನ ಪ್ರತಿಯೊಬ್ಬ ಜನರು ನಾವು ಇವತ್ತು ಈ ಹೋರಾಟದ ಎಚ್ಚೆತ್ತುಕೊಂಡು ಹೋರಾಟ ನಡೆಸದೇ ಇದ್ದರೆ ನಮ್ಮ ದಡ್ಡತನವನ್ನು ನಾವು ತೋರಿಸ್ದಂಗೆ ಆಗ್ತದೆ. ನಾವು ಸಿದ್ದಾಪುರ ತಾಲೂಕಿನ ಪ್ರತಿಯೊಬ್ಬ ಪಂಚಾಯತ್ ವ್ಯಾಪ್ತಿಯ ನಾವು ವಿದ್ಯಾವಂತರಾಗಿದ್ದು ಸಹ ಈ ಧ್ವನಿಯನ್ನು ಎತ್ತೇ ಇದ್ದರೆ ನಾವು ಇದರಲ್ಲಿ ದಡ್ಡತನವನ್ನು ತೋರಿಸ್ದಂಗಾಗುತ್ತೆ. ಆದ್ದರಿಂದ ಈ ಅಭಿವೃದ್ಧಿ ಬೇಕು, ಪರಿಸರವನ್ನು ಹಾಳು ಮಾಡಿ ಅಭಿವೃದ್ಧಿಯನ್ನು ಕೊಡಬೇಕು ಅಂತಕ್ಕಂಥದ್ದಿಲ್ಲ. ಅಭಿವೃದ್ಧಿಯನ್ನು ಪರಿಸರಕ್ಕೆ ಹಾಳು ಮಾಡ್ದೇ ಕೊಡುವಂಥ ಯೋಜನೆಯನ್ನು ಹಾಕಬೇಕು. ಈ ಅಘನಾಶಿನಿಯ ನದಿಯ ಸೌಂದರ್ಯ ಅಥವಾ ಅದರಿಂದ ಬದುಕ್ತಕ್ಕಂಥ ಜೀವನ ಅಥವಾ ಕೃಷಿ ಇರ್ಬೋದು, ನೀರಿರ್ಬೋದು, ಪ್ರತಿಯೊಂದು ನಾವು ಉಳಿಸ್ಕೊಳ್ಳೇಬೇಕು ಅಂತಂದರೆ ಪ್ರತಿಯೊಬ್ಬರೂ ಬಂದು ಹೋರಾಟವನ್ನು ಮಾಡಲೇಬೇಕು. ಹೋರಾಟ ನಡೆದೇ ನಡೆಯುತ್ತದೆ, ಹೋರಾಟದ ಕಿಚ್ಚು ಹತ್ತೇ ಹತ್ತದೆ. ಹಾಗಾಗಿ ಹೋರಾಟವನ್ನು ನಿಲ್ಲಿಸಲೇಬಾರ್ದು. ಪ್ರತಿಯೊಬ್ಬರೂ ಬರಬೇಕು, ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗಬೇಕು ಮತ್ತು ಪ್ರತಿಯೊಬ್ಬರು ಸಭೆಗೆ ಬರಬೇಕು, ಬಂದು ತಮ್ಮ ಅಹವಾಲುಗಳನ್ನು ಹೇಳಬೇಕು. ಪ್ರತಿಯೊಬ್ಬ ಸಾರ್ವಜನಿಕರು ಮಾತಾಡಲಿಕ್ಕೆ ಅವಕಾಶವನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಸಭೆಯನ್ನು ಸೇರ್ತಾ ಇದ್ದೀವಿ. ಪ್ರತಿಯೊಬ್ಬರು ಬರಬೇಕು, ಪ್ರತಿಯೊಬ್ಬರು ತಾವು ಮಾತಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.